ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದ್ರೆ, ನಿಮ್ಗೆ ಈಗಾಗಲೇ ಗೊತ್ತಾಗಿರುತ್ತೆ ತಮ್ಮೇಲ್ನ ನೋಡಿ. ಹೌದು, ಸೊ ಇವಾಗ gruhalakshmi ಯೋಜನೆಯಂತೆ ಮತ್ತೊಂದು ಯೋಜನೆ ಅಡಿಯಲ್ಲಿ ಮಹಿಳೆಯರಿಗೆ 2500 ರೂಪಾಯಿ ಹಣ ಸಿಗ್ತಾ ಇದೆ. ಸ್ವತಃ dkshivakumar ಅವರೇ ಪ್ರಕಟಣೆ ಮಾಡಿದ್ದಾರೆ. ಸೊ ಯಾವುದು ಅದು ಯೋಜನೆ, ಮಹಿಳೆಯರೆಲ್ರಿಗೂ ಕೂಡ 2500 ರೂಪಾಯಿ ಸಿಗುತ್ತಾ ಏನು, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಅನ್ನುವಂತೆ ಎಲ್ಲಾ ಮಾಹಿತಿನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನಿಮ್ಗೆ ಈ ಒಂದು ಯೋಜನೆಯ ಬಗ್ಗೆ ತಿಳ್ಕೋಬೇಕು ಅಂದ್ರೆ, ಸಂಪೂರ್ಣವಾದಂತಹ ಮಾಹಿತಿ ತಿಳ್ಕೋಬೇಕು ಅಂತಂದ್ರೆ ಸಂಪೂರ್ಣವಾಗಿ ವಿಡಿಯೋನ ನೋಡಿ. ನೀವು ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮ್ಗೆ ಫುಲ್ ಆಗಿ ಮಾಹಿತಿ ಗೊತ್ತಾಗೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ ಮತ್ತೆ ಮಾಹಿತಿನೂ ಕೂಡ ಸಂಪೂರ್ಣವಾಗಿ ತಿಳ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಈಗ ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ್ರು. ಸೊ ಆ ಕಾಂಗ್ರೆಸ್ ಸರ್ಕಾರದ ಮುಖಾಂತರ ಪಂಚ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಗೊಂಡ್ ಬಂದಿದ್ರು. ಅದರಲ್ಲಿ ಮುಖ್ಯವಾಗಿ ಕಾಂಗ್ರೆಸ್ ಸರ್ಕಾರ ಮಹಿಳೆಯರಿಗಾಗಿ ಶಕ್ತಿ ಯೋಜನೆ ಜಾರಿಗೆ ತಗೊಂಡ್ ಬರ್ತಾರೆ. ಅದೇ ರೀತಿಯಾಗಿ gruhalakshmi ಯೋಜನೆ ಅನ್ನುವಂತಹ ಯೋಜನೆ ಕೂಡ ಜಾರಿಗೆ ತಗೊಂಡ್ ಬರ್ತಾರೆ. ಇವಾಗ ಈಗಾಗಲೇ ನಿಮ್ಗೆಲ್ರಿಗೂ ಕೂಡ ಯೋಜನೆಯ ಲಾಭ ಕೂಡ ಪಡ್ಕೊಂತಾ ಇರ್ತೀರಾ. ಬಟ್ ಈಗ gruhalakshmi ಯೋಜನೆಯ ಮುಖಾಂತರ ನಿಮ್ಮೆಲ್ರಿಗೂ ಕೂಡ 2000 ರೂಪಾಯಿ ಹಣ ಸಿಗ್ತಾ ಇತ್ತು. ಈಗ ಇದೇ ಒಂದು ಯೋಜನೆಯಂತೆ ಮತ್ತೊಂದು ಯೋಜನೆಯಡಿ 2500 ರೂಪಾಯಿ ಮಹಿಳೆಯರಿಗೆ ಸಿಗ್ತಾ ಇರುವಂತದ್ದು. ಹಾಗಾದ್ರೆ ಆ ಯೋಜನೆ ಯಾವುದು ಅಂತ ಅಂದ್ರೆ ಪ್ಯಾರಿ ದೀದಿ ಯೋಜನೆ ಅಂತ ಅನ್ಬಿಟ್ಟು ಈ ಯೋಜನೆನ ನಮ್ಮ ಕರ್ನಾಟಕದಲ್ಲೇ ಜಾರಿಗೆ ತಗೊಂಡ್ ಬಂದಿದ್ಯಾ ಕಾಂಗ್ರೆಸ್ ಸರ್ಕಾರ ಅಂತ ನೀವೆಲ್ಲರೂ ಕೂಡ ಕೇಳಬಹುದು. ಸೊ ಈ ಒಂದು ಯೋಜನೆನ ನಮ್ಮ ರಾಜ್ಯದಲ್ಲಿ ಜಾರಿಗೆ ತಗೊಂಡ್ ಬಂದಿಲ್ಲ. ಈ ಯೋಜನೆ ಜಾರಿಗೆ ತಗೊಂಡ್ ಬಂದಿರೋದು ಸೊ ದೆಹಲಿಯಲ್ಲಿ ಇರುವಂತಹ ಮಹಿಳೆಯರಿಗೆ ಈ ಯೋಜನೆಯ ಲಾಭ ಸಿಗುವಂತದ್ದು. ದೆಹಲಿಯಲ್ಲಿ ಏನಾದ್ರೂ ಕಾಂಗ್ರೆಸ್ ಸರ್ಕಾರ ವಿಧಾನಸಭಾ ಚುನಾವಣೆಯಲ್ಲಿ ಗೆದ್ರೆ ಸೊ ಪಂಚ ಗ್ಯಾರಂಟಿ ಯೋಜನೆಗಳನ್ನ ಕೊಡ್ತೀವಿ ಅಂದ್ಬಿಟ್ಟು ಅಲ್ಲೂ ಕೂಡ ಘೋಷಣೆ ಮಾಡಿದ್ರೆ, ಅದರಲ್ಲಿ ಮುಖ್ಯವಾಗಿ ಈಗ ಸದ್ಯಕ್ಕೆ ಪ್ರಕಟಣೆ ಮಾಡ್ತಾ ಇರುವಂತಹ ಯೋಜನೆ ಬಂದು ಪ್ಯಾರಿ ದೀದಿ ಯೋಜನೆ ಅಂತ ಅನ್ಬಿಟ್ಟು. ದೆಹಲಿಯಲ್ಲಿ ಪ್ಯಾರಿ ದೀದಿ ಯೋಜನೆ ಬಿಡುಗಡೆ ಸಮಯದಲ್ಲಿ ಸೊ dkshivakumar sir ಅವರು ಕೂಡ ಕರ್ನಾಟಕದ ಮುಖಾಂತರ ಹೋಗಿದ್ರು, ಅಂದ್ರೆ ಕಾಂಗ್ರೆಸ್ ಮುಖ್ಯಮಂತ್ರಿಯಾಗಿ. ಇವಾಗ ಅಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರ ಗೆದ್ರೆ ಮಾತ್ರನೇನೆ ಪ್ಯಾರಿ ದೀದಿ ಯೋಜನೆಯ ಮುಖಾಂತರ ಅಲ್ಲಿ ಇರುವಂತಹ ಮಹಿಳೆಯರೆಲ್ರಿಗೂ ಕೂಡ 2500 ರೂಪಾಯಿ ಹಣ ಕೊಡ್ತೀವಿ ಅಂದ್ಬಿಟ್ಟು ಅಂದ್ರೆ ಅವರು ಕೂಡ ಭರವಸೆ ನೀಡ್ತಾ ಇರುವಂತದ್ದು. ಇನ್ನು ಕೂಡ ಅಂದ್ರೆ ಅಧಿಕಾರಕ್ಕೆ ಬಂದಾದ್ಮೇಲೆ ಅವರೆಲ್ರಿಗೂ ಕೂಡ ಹಣ ಸಿಗುವಂಥದ್ದು. ಈಗ ಅಲ್ಲೂ ಕೂಡ ಚುನಾವಣೆಯಲ್ಲಿ ಗೆದ್ರೆ ಮಾತ್ರನೇ ಇಲ್ಲಿರುವಂತವ್ರಿಗೆ ಲಾಭ ಸಿಗುವಂಥದ್ದು, ಅಂದ್ರೆ ದೆಹಲಿಯಲ್ಲಿ ಇರುವಂತವ್ರಿಗೆ. ಕೆಲವೊಂದಷ್ಟು ಮಹಿಳೆಯರು ಅಂದ್ರೆ ಇವಾಗ ನ್ಯೂಸ್ಗಳು ಮಾಧ್ಯಮಗಳಲ್ಲೆಲ್ಲ ನೋಡ್ತಾ ಇರ್ತಾರೆ, 2500 ರೂಪಾಯಿ ಬಂದಿದ್ಯಂತೆ, ಅದು ಒಂದು ಹೊಸ ಯೋಜನೆ ಬಂದಿದ್ಯಂತೆ, ಈ ಯೋಜನೆಯ ಮುಖಾಂತರ ನಮ್ಮೆಲ್ರಿಗೂ ಕೂಡ ಅಂದ್ರೆ ಮಹಿಳೆಯರಿಗೆ 2500 ರೂಪಾಯಿ ಹಣ ಸಿಗುತ್ತಂತೆ ಅಂದ್ಬಿಟ್ಟು ಎಲ್ಲಾ ಮಹಿಳೆಯರು ಕೂಡ ಅಂಚೆ ಕಚೇರಿಗೆ ಹೋಗೋದು, ಅರ್ಜಿನ ಸಲ್ಲಿಸೋದಕ್ಕೆ ಈ ರೀತಿಯಾಗಿ ಸೈಬರ್ ಸೆಂಟರ್ಗಳಿಗೆ ಹೋಗೋದು, ಈ ರೀತಿಯಾಗಿ ಮಾಡ್ತಾನೆ ಇರ್ತೀರಾ.
ಆ ಒಂದು ಯೋಜನೆ ಜಾರಿಗೆ ಬಂದಿರೋದು ದೆಹಲಿಯಲ್ಲಿ ಮಾತ್ರನೇ. ಈ ನಮ್ಮ ಕರ್ನಾಟಕದಲ್ಲಿ ಆ ರೀತಿಯಾದಂತಹ ಯೋಜನೆ ಜಾರಿಗೆ ಬಂದಿಲ್ಲ. ಅಂದ್ರೆ gruhalakshmi ಯೋಜನೆ ಅಡಿಯಲ್ಲಿ 2000 ರೂಪಾಯಿ ಹಣ ಮಾತ್ರ ಸಿಗ್ತಾ ಇದೆ. ಆದ್ರೆ ಪ್ಯಾರಿ ದೀದಿ ಯೋಜನೆಯಲ್ಲಿ 2500 ರೂಪಾಯಿ ಹಣನ ಕಾಂಗ್ರೆಸ್ ಸರ್ಕಾರ ನೀಡ್ತಾ ಇರುವಂತದ್ದು. ಅಂದ್ರೆ ವಿಧಾನಸಭಾ ಚುನಾವಣೆಯಲ್ಲಿ ಗೆದ್ರೆ ಮಾತ್ರ ನೀಡ್ತಾರೆ. ಸೊ ಪ್ಯಾರಿ ದೀದಿ ಯೋಜನೆ ಅನ್ನುವಂತಹ ಯೋಜನೆನ ಜನವರಿ 6ನೇ ತಾರೀಕು ದೆಹಲಿಯಲ್ಲಿ ಅವರು ಪ್ರಕಟಿಸ್ತಾರೆ. ಈ ರೀತಿಯಾದಂತಹ ಯೋಜನೆ ಬರ್ತಾ ಇದೆ. ಈ ಯೋಜನೆಯ ಮುಖಾಂತರ ಮಹಿಳೆಯರಿಗೆ 2500 ರೂಪಾಯಿ ಹಣ ಸಿಗ್ತಾ ಇದೆ. ಕಾಂಗ್ರೆಸ್ ಸರ್ಕಾರ ಚುನಾವಣೆಯಲ್ಲಿ ಗೆದ್ರೆ ಸಿಗುತ್ತೆ ಲಾಭ ಅಂದ್ಬಿಟ್ಟು ಅವರು ಕೂಡ ಅಲ್ಲೂ ಕೂಡ ಪ್ರಕಟಣೆ ಮಾಡ್ತಾ ಇರುವಂತದ್ದು. ಇವಾಗ ಎಲ್ಲರೂ ಕೂಡ gruhalakshmi ಯೋಜನೆಯ 16ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂದ್ಬಿಟ್ಟು ಕಾಯ್ತಾ ಇದ್ದೀರಾ. ಇನ್ನೇನು ಸದ್ಯದಲ್ಲೇ gruhalakshmi ಯೋಜನೆಯ 16ನೇ ಕಂತಿನ ಹಣ ಬಂದೇ ಬರುತ್ತೆ. ಸೊ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಸ್ಪಷ್ಟನೆ ಕೊಡ್ತಾ ಇದ್ದಾರೆ. ಈಗಾಗಲೇ ನೀವು ನೋಡ್ಬೋದು, ಒಂದು ವಾರ ಕಂಪ್ಲೀಟ್ ಆಗ್ಬಿಟ್ಟಿದೆ. ಇನ್ನೇನು ಬರ್ಬೋದು ಹಣ ಅಂದ್ರೆ ಈ ತಿಂಗಳು ಸ್ಟಾರ್ಟಿಂಗಲ್ಲಿ ಬರುತ್ತೆ, ಇಲ್ಲ ಅಂದ್ರೆ ಎಂಡಿಂಗಲ್ಲಿ ಬರುತ್ತೆ. ಒಟ್ಟಾರೆ ಈ ತಿಂಗಳು ನಿಮ್ಮೆಲ್ರಿಗೂ ಕೂಡ gruhalakshmi ಯೋಜನೆಯ 16ನೇ ಕಂತಿನ ಹಣ ಬಂದೇ ಬರುತ್ತೆ. ಇವಾಗ ಕೊರೋನಾ ತರನೇ ಮತ್ತೊಂದು ವೈರಸ್ ಬರ್ತಾ ಇರುವಂತದ್ದು ಚೀನಾದಲ್ಲೂ ಕೂಡ ಪತ್ತೆ ಆಗಿದೆ, ಕರ್ನಾಟಕದಲ್ಲೂ ಕೂಡ ಪತ್ತೆ ಆಗ್ತಾ ಇದೆ. ಆದ್ರಿಂದಾಗಿ ಎಲ್ಲರೂ ಕೂಡ ಮಾಸ್ಕ್ನ ಹಾಕೊಳ್ಳಿ ಮತ್ತೆ ನಿಮ್ಮ ಒಂದು ಸುರಕ್ಷಿತ ಕ್ರಮನ ನೀವು ಕೂಡ ಪಾಲನೆ ಮಾಡಿ. ಎಲ್ಲರೂ ಕೂಡ ದಯವಿಟ್ಟು ಮಾಸ್ಕ್ನ ಹಾಕೊಳ್ಳಿ ಅಂಡ್ ಕಂಪಲ್ಸರಿ ಕೈ ವಾಶ್ ಮಾಡ್ತಾ ಇರಿ. ಡೈಲಿ ಕೂಡ ನೀವು ನೀಟಾಗಿ ಇರೋದನ್ನ ಕಲಿಬೇಕಾಗತ್ತೆ. ಯಾಕಂದ್ರೆ ಈ ರೀತಿಯಾಗಿ ಈಗ ಒಬ್ರು ಇವಾಗ ಬಸ್ಸಲ್ಲಿ ಹೋಗ್ತಾ ಇರ್ತೀರಾ, ಟ್ರೈನಲ್ಲಿ ಹೋಗ್ತಾ ಇರ್ತೀರಾ, ಒಬ್ರನ್ನೊಬ್ರು ಇವಾಗ ಒಂಚೂರು ಹಿಂಗ್ ಟಚ್ ಆಯ್ತು ಅಂತ ಅಂದ್ರೂ ಕೂಡ ಆ ವೈರಸ್ಸು ನಮಗೆ ಬಂದು ಅಟ್ಯಾಕ್ ಆಗುವಂಥದ್ದು. ಆದ್ರಿಂದಾಗಿ ಎಲ್ಲರೂ ಕೂಡ ತುಂಬಾನೇ ಸುರಕ್ಷತೆನ ಕಾಪಾಡ್ಕೊಳ್ಳಿ. ನೋಡಿದ್ರಲ್ಲ ಫ್ರೆಂಡ್ಸ್, ಪ್ಯಾರಿ ದೀದಿ ಯೋಜನೆಯ ಬಗ್ಗೆ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಎಲ್ಲರೂ ಕೂಡ ಒಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya YouTube ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ. ಅವ್ರಿಗೂ ಕೂಡ ಈ ಒಂದು ವಿಷಯದ ಬಗ್ಗೆ ಮಾಹಿತಿ ತಿಳಿಯುತ್ತೆ. ಸೊ ಶೇರ್ ಮಾಡುವ ಮುಖಾಂತರ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.